ಇಲ್ಲ ಅವಳನ್ನ.
ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇದು ಗುರುವಾರದ ಸಂಜೆ ಬ್ಲಾಗ್. ಸೊ ನಮ್ಮೂರಲ್ಲಿ ಮಳೆ ಬರ್ತಾ ಇದೆ
ಗಾಡಿ
ನೋಡಿ, ತುಂಬ ಮಳೆ ಬರ್ತಾ ಇದೆ. ಅಂದರೆ ಜೋರಾಗೇನು ಬರ್ತಿಲ್ಲ, ಜಿಡಿ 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 ಸ್ವಾನೆ ಹಿಡ್ಕೊಂಡೈತೆ. ಸೊ ತುಂಬ ಚಳಿನೂ ಆಗ್ತಿದೆ. ನಿಮ್ಮೂರಲ್ಲಿ ಮಳೆ ಬರ್ತಿದ್ರೆ ಕಮೆಂಟ್ ಮಾಡಿ. ಅದೇ ರೀತಿ ನನ್ನ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ಆದಷ್ಟು ಅವರು ನನ್ನ ವಿಡಿಯೋ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ದುಡ್ಡಲ್ಲ, ಸುಮ್ಮನಿರು ನೋಡು.
ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡ್ಕೊಳ್ಳಿ.
ಸುಮ್ಮನೆ
ಸೊ ನಾನು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತಾ ಇದೆ, ನೆಟ್ವರ್ಕ್ ಪ್ರಾಬ್ಲಮ್ಮು ಮತ್ತು ನಮ್ಮದು ಸ್ವಲ್ಪ ಕೆಲಸದ ಪ್ರಾಬ್ಲಮ್ಮು, ಸೊ ಹಂಗಾಗಿ ಲೇಟ್ ಆಗ್ತಿದೆ ಅಷ್ಟೇ. ಸೊ ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಕೆಲವೊಂದು ಟಾಪ್ಸ್ಗಳನ್ನ ತಗೊಂಡಿದ್ದೆ ಕಡಿಮೆ ರೇಟಿಗೆ, ಅದು branded. ಇಷ್ಟು ಕಡಿಮೆ ರೇಟಿಗೆ ಲೈಫಲ್ಲಿ ಫಸ್ಟ್ ಟೈಮ್ ನಾನು branded ಬಟ್ಟೆಗಳನ್ನು ತಗೊಂಡಿರೋದು.
ಹ್ಮ್
ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ. ಮತ್ತು ಎಷ್ಟು ಅಮೌಂಟ್ ಅನ್ನೋದು ಸಹಿತ ನಾನು ನಿಮ್ಗೆ ಹೇಳ್ತೀನಿ. ಸೊ ನಮ್ಮ ಹಸ್ಬೆಂಡ್ ಕೊಡಿಸಿರೋದು ಅದನ್ನು ಸಹಿತ ನಾನು ತೋರಿಸ್ತೀನಿ ನಿಮಗೆ. ಬನ್ನಿ, ಮೊದಲನೇದಾಗಿ ನಮ್ಮ ಹಸ್ಬೆಂಡು ನಿನ್ನೆ ಅಂದರೆ ಬುಧವಾರ ಕೊಡಿಸಿರುವಂತಹ ಟಾಪ್ಸನ್ನು ತೋರಿಸ್ತೀನಿ.
ಹೆಚ್ಚು ಎಷ್ಟು ಪ್ರಯತ್ನ ಪಟ್ಟರು ಅದು ಯಾವ್ದು ಸುಮ್ಮನೆ ತಳ್ರತ ಆ ಕಡೆ ಸುಮ್ಮನೆ ನಿಂತಾನೆ.
ಸೊ ನೋಡಿ, ಈ ಥರ ಇದೆ.
ಅವಳೇ ಎತ್ಬಿಟ್ಲ ಅವನು.
ಸೊ ಪ್ಯಾರೆಟ್ ಗ್ರೀನ್ ಕಲರು, ಅದಕ್ಕೆ ಬ್ಲೂ ಕಲರ್, ಈ ಥರ ಏನು ಬಟನ್ಸ್ ಬಂದಿದೆ ಫ್ರಂಟಲ್ಲಿ. So round neck round neck collar ತುಂಬ ಚೆನ್ನಾಗಿದೆ.
ಎಷ್ಟು ಧೈರ್ಯ ನೋಡು ಅವನ್ಗೆ.
ಕ್ಲಾತ್ ಸಹಿತ ತುಂಬ ಚೆನ್ನಾಗಿದೆ. ಮತ್ತು ಸ್ಲೀವ್ಸ್ ಹತ್ರ three by four sleeves sleeves ಹತ್ರನೇ ಈ ಥರ ಇದು ಬಂದಿದೆ.
ಎಲ್ಲ ತಡೆ
ತುಂಬ ಚೆನ್ನಾಗಿದೆ. ನನ್ನ ಹತ್ರ ಆಲ್ಮೋಸ್ಟ್ ಈ ಕಲರ್ ಇರಲಿಲ್ಲ, ಸೊ ನಾನು ಈ ಕಲರನ್ನು ತಗೊಂಡಿದ್ದೀನಿ. ಇದು ಒಂದು, ಇದ್ರ ಪ್ರೈಸ್ ಬಂದು ಜಸ್ಟ್ ತ್ರೀ ಹಂಡ್ರೆಡ್ ಅಷ್ಟೇ.
ಗಾಡಿ ಹುಡ್ಕೊಂಡು ಹೊರಟ್ನಪ್ಪ.
ಸೊ ಇದು ಒಂದು ನೋಡಿ, ಇದು ವೈಟು, ಇದಕ್ಕೇನೆ ಮೆರೂನ್ ಕಲರ್ ಈ ತರ ಬಟನ್ ಬಂದಿದೆ. ಮತ್ತೆ ಇಲ್ಲಿ ಮೆರೂನ್ ಕಲರ್ ಬುಟ್ಟ ಬಂದಿದೆ. ಸೊ ಮೆರೂನ್ ಕಲರ್ ಪ್ಯಾಂಟ್ ತಗೊಂಡ್ರೆ ಮ್ಯಾಚ್ ಆಗುತ್ತೆ.
ಎತ್ತಿಕ್ ಹೋಗೋದು, ಎತ್ತಿಕೋ ಕೊಡ್ತ.
ಸೊ ಇದು ರೌಂಡ್ ನೆಕ್ಕೇನೆ. ಸೊ ಇದಕ್ಕೂ ಸಹಿತ ಸ್ಲೀವಿಗೆ ಇದೇ ತರ ಬಂದಿದೆ. ಸೊ ಕ್ಲಾತ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬಾ ಬೆಸ್ಟ್ ಆಗಿದೆ. ಸೊ ತ್ರೀ ಹಂಡ್ರೆಡ್ ರುಪಿಗೆ ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಒಳ್ಳೆ ಟಾಪ್ ಸಿಕ್ಕಿದೆ. ಸೊ ಹಂಗಾಗಿ ತಗೊಂಡ್ವಿ ನಾವು.
ಸುಮ್ಮನೆ ಅಣ್ಣ,
ಸೊ ನೋಡಿ, ಇದು ಒಂದು, ಇದ್ರ ಪ್ರೈಸ್ ಬಂದು ತ್ರೀ ಹಂಡ್ರೆಡ್.
ಈಗ ಹೊಡಿತೀನಿ ನಾನು. ಬಾ, ಸುಮ್ಮನಿರು.
ಸೊ ಇದು ನೋಡಿ, ಎರಡು branded, first time ತಗೊಂಡಿರೋದು.
ಕೈ ಕೈ ಒತ್ತೈತಿ.
ಕೈ ಒತ್ತತೈತೆ.
ಆವಾಸ್ ಅಂತ ಬ್ರ್ಯಾಂಡ್ ಇದು. ಸೊ ಇದ್ರ ಪ್ರೈಸ್ ಬಂದು ಅದು ತ್ರೀ ಹಂಡ್ರೆಡ್. ಇದ್ರ ಪ್ರೈಸ್ ಬಂದು ಇದು ಸ್ವಲ್ಪ ತೊಳತ್ರ ಇದೇ ಥರ ಬಂದಿದೆ. ಕ್ಲಾತ್ ಅದಕ್ಕಿಂತ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇದೆ. ಇದ್ರ ಪ್ರೈಸ್ ಬಂದು ಫೋರ್ ಹಂಡ್ರೆಡು. ಅದೇ ರೀತಿ ನೋಡಿ, ಇದರಲ್ಲಿ ಪಾಕೆಟ್ ಸಹಿತ ಬಂದಿದೆ. ಈ ಕ್ಲಾತಲ್ಲಿ ಪಾಕೆಟ್ ಬಂದಿದೆ. ಮತ್ತು ಇದು branded. first ಟೈಮ್ ನಾನು branded ಬಟ್ಟೆ ಅಂತ ತಗೊಂಡಿರೋದಂದ್ರೆ ಇದು ಇವೇನೆ ಫಸ್ಟ್ ಟೈಮು.
ಅವತ್ತು ಹೆಂಗಂತ ನೋಡು.
ತುಂಬ ಚೆನ್ನಾಗಿದೆ. ಎಸ್ ಸೈಜ್ ತೊಗೊಂಡಿದ್ದೀನಿ ನಾನು.
ಹ್ಮ್.
ನನಗೆ ಎಸ್ ಸೈಜು ಕರೆಕ್ಟ್ ಆಗುತ್ತೆ, ಸ್ವಲ್ಪ ತೆಳ್ಳಗಿರೋ ಕಾರಣ.
ಅದೇ ಆ ದಬ್ಬನ ಹಾಕ ನಾವು.
ಅದ್ರ ಜೊತೆ ಇದು ಒಂದು. ಸೊ ನೋಡಿ, ಇದು ಅದು ಸೇಮ್ ಕ್ಲಾತ್. ಈಗ ನಾನು ಫೋರ್ ಹಂಡ್ರೆಡ್ ಅನ್ನಲ್ವ, ಅದೇ ಇದು ಸೇಮ್ ಕ್ಲಾತ್. ನೋಡಿ, ನಾನು ತಗೊಂಡಿರೋದು ಎಸ್ ಸೈಜು ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೇನೆ.
ಇದೇನು ಮಾಡಲ್ಲ. ಇದು ಏನು? ಇದು ಏನಾರ ಬುದ್ಧಿ.
ಸೊ ಇದಕ್ಕೂ ಸಹಿತ ಸ್ಲೀವ್ ಇದೇ ಥರ ಬಂದಿದೆ.
ಇದೇನು ಮಾಡಲ್ಲ.
ಸೊ ಇದಕ್ಕೂ ಸಹಿತ
ಅದೊಂದು ತಾತ
ಪಾಕೆಟ್ ಬಂದಿದೆ. ತುಂಬ ಚೆನ್ನಾಗಿದೆ ಕ್ಲಾತ್ ವೈಸು. ಸೊ ನಾನು ಹೋಲ್ಸೇಲ್ ಅಂಗಡಿಯಲ್ಲಿ ತಗೊಂಡಿರೋ ಕಾರಣ ಕಡಿಮೆ ಬೆಲೆಗೆ ಸಿಕ್ಕಿದೆ ನನಗೆ.
ನಾವಂತ ಮಾಡಲ್ಲ.
ಸೊ ಚಿತ್ರದುರ್ಗದಲ್ಲಿ ಹರಿಕೃಪಾ ಅಂತಂದೇಳಿ ಹೋಲ್ಸೇಲ್ ಅಂಗಡಿ ಇದೆ. ಹೋಲ್ಸೇಲಾಗಿ ಯಾರಾದರೂ ನಾವು ವ್ಯಾಪಾರ ಮಾಡ್ತೀವಿ ಅಂದರೆ ಸೊ ಅವ್ರನ್ನ ಅಲ್ಲಿ ಒಂದು ಏನು ಚಿತ್ರದುರ್ಗದಲ್ಲಿ ಹರಿಕೃಪಾ ಅಂತ ಇದೆ, ಅಲ್ಲಿ ಕಡಿಮೆ ರೇಟಿಗೆ ಹಾಕ್ಕೊಡ್ತಾರೆ. ಸೊ branded ಬಟ್ಟೆ ಕೆಲವೊಂದು ನಾನ್ನೂರು ಐನೂರಕ್ಕೆ ಅದ್ರ ಪ್ರೈಸ್ ಬಂದು ಅದ್ರ ಟ್ಯಾಗ್ ಬಂದ್ಬಿಟ್ಟೇನೆ ಐನೂರು ಆರುನೂರು ರೂಪಾಯಿ ಒಂದೊಂದು ಒಂದು ಒಂದೇನೋ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇತ್ತು. ಟ್ಯಾಗ್ ಎಲ್ಲ ಬಿಸಾಕಿದ್ದೀನಿ. So but just four hundred ರುಪೀಗೆ ತುಂಬ ಥಿಕ್ನೆಸ್ ಆಗಿ ಥಿಕ್ನೆಸ್ ಜಾಸ್ತಿ ಇದೆ, ತುಂಬ ಚೆನ್ನಾಗಿರುವಂಥ ಬಟ್ಟೆ ಸಿಗಿದೆ. ಇಷ್ಟು ನಾನು ಏನು ನೆನ್ನೆ ಜೂನ್ ಹನ್ನೆರಡನೇ ತಾರೀಕು ನಮ್ಮದು ಮದುವೆಯಾದ ದಿನ. ಸೊ ಅದಕ್ಕೋಸ್ಕರ ಇಷ್ಟು ದಿನ ಏನು ಆಚರಿಸ್ಕೊಂಡಿಲ್ಲ, ಏನೂ ತಗೊಂಡಿರಲಿಲ್ಲ. ಇವಾಗ ಒಂಬತ್ತು ಕಂಪ್ಲೀಟ್ ಆಗಿ ಹತ್ತರಲ್ಲಿ ರನ್ನಿಂಗ್ ಇದೆ.
ಯಾಕೆ ಅದೇಂಗಂತೆ?
ಸೊ ಆ ಕಾರಣಕ್ಕೋಸ್ಕರ ಇನ್ನು ಮುಂದಕ್ಕೆ ಏನಾದ್ರೂ ವರ್ಷದಲ್ಲಿ ಒಂದಿನ ಮದುವೆ ಆಗಿದ್ದಿನ ಏನಾದರೂ ತಗೊಳ್ಳೋದು ಅಂತಂದೇಳಿ ಡಿಸೈಡ್ ಮಾಡಿ ಆ ನಾಲ್ಕು ಟಾಪನ್ನು ನಮ್ಮ ಮನೆಯವ್ರು ಕೊಡಿಸಿದ್ದಾರೆ, ನಮ್ಮ ಮನೆಯವ್ರ ಹತ್ರ ತೊಗೊಂಡಿದ್ದೀನಿ.
ಇದು ಆಮೇಲೆ ಇದೇನ್ ಬರುತ್ತೆ?
ಫೋನ್.
ಅದೇ ರೀತಿ ಒಂದು ಜೊತೆ ಸ್ಲಿಪ್ಪರ್ ತಂದಿದ್ದೀನಿ, ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಬೆಲೆಗೆ. ಚೆನ್ನಾಗಿದೆ, ಏನು ಕ್ವಾಲಿಟಿ ವೈಸ್ ಎಲ್ಲನೂ ಚೆನ್ನಾಗಿದೆ.
ಇದನ್ನೆಲ್ಲ
ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ತೋರಿಸ್ತೀನಿ. ಸೊ ಈ ಥರ ಫ್ಯಾನ್ಸಿ ಐಟಮು ಚಿತ್ರದುರ್ಗದಲ್ಲೇ ಸೇಲಲ್ಲಿ ಒನ್ ಟ್ವೆಂಟಿ ಏನೋ ಇದ್ರ ಪ್ರೈಸ್ ಬಂದು.
ಎತ್ತ
ಸೊ ಒಂಥರ ಬಿಸ್ಕೆಟ್ ಕಲರ್ ತಗೊಂಡಿದ್ದೀನಿ. ಸೊ ಫ್ಲ್ಯಾಟು, ಹೈಟ್ ಏನಿಲ್ಲ, ಫ್ಲ್ಯಾಟು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಒನ್ ಟ್ವೆಂಟಿ ಕೊಡ್ಬೋದು, ವರ್ತ್ ಅನ್ನಿಸ್ತು. ಸೊ ಅದಕ್ಕೋಸ್ಕರ ತಗೊಂಡಿದ್ದೀನಿ. ಸೊ ಈ ಥರ ಫ್ಯಾನ್ಸಿ ಐಟಮ್ ನನ್ನ ಹತ್ರ ಇರಲಿಲ್ಲ, ಸೊ ಮಾಮೂಲಿ ತಗೊಳ್ತಾ ಇದ್ದೆ. ಇದೊಂದಿರಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ತಗೊಂಡಿದ್ದೀನಿ. ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಒನ್ ಟ್ವೆಂಟಿ ಕೊಡ್ಬೋದು.
ಹೋಯ್ತದಪ್ಪ.
ಬಟ್ಟೆ ಹಬ್ಬ.
ಇಷ್ಟು ಏನು ವೆಡ್ಡಿಂಗ್ ಆ್ಯನಿವರ್ಸರಿ ಪ್ರಯುಕ್ತ ತೊಗೊಂಡಿರೋದು.
ಸುಮ್ಮನೆ.
ಬಟ್ ಲೆಗ್ಗಿನ್ಸ್ಗಳನ್ನ ತೊಗೊಂಡಿಲ್ಲ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹಿರಿಯೂರ್ಗೆ ಹೋದಾಗ ಲೆಗ್ಗಿನ್ಸನ್ನು ತೊಗೊಳ್ತೀನಿ ಅಷ್ಟೇ. ಇಷ್ಟು ನಾಲ್ಕು ಟಾಪು ಮತ್ತು ಇದೊಂದು ಜೊತೆ ಸ್ಲಿಪ್ಪರನ್ನು ತೊಗೊಂಡಿದ್ದೀನಿ ನಾನು ನಿನ್ನೆ ಜೂನ್ ಹನ್ನೆರಡು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ. ಸೊ ಇನ್ನು ವೀಡಿಯೋ ಹೆಂಗೋಗುತ್ತೆ ಇವತ್ತು ಅನ್ನೋದನ್ನು ಕಂಟಿನ್ಯೂಷನ್ ವ್ಲಾಗ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊಳ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಗುರುವಾರ ತುಂಬ ಮಳೆ ಬರ್ತಿತ್ತು. ಸೊ ಆನೆ ಹಿಡ್ಕೊಂಡ್ಬಿಟ್ಟಿತ್ತು, ಬಿಡ್ತಾನೆ ಇರಲಿಲ್ಲ. ಮಲೆನಾಡು ಸೈಡ್ ಇಟ್ಕೊಳ್ಳೋ ರೀತಿ ಹಿಡ್ಕೊಂಡಿತ್ತು, ಬಿಡ್ತಾನೆ ಇರಲಿಲ್ಲ. ಸೊ ಆ ಮಳೆಗೆ ಬಿಸಿ ಬಿಸಿಯಾಗಿ ಪಕೋಡ ಮಾಡ್ಕೊಂಡು ತಿನ್ನೋಣ ಅಂತೇಳ್ಬಿಟ್ಟು ನಾವು ಬಿಸಿ ಬಿಸಿಯಾಗಿ ಪಕೋಡನೂ ಮಾಡ್ಕೊಂಡ್ವಿ. ಚಳಿಗೆ ಚೆನ್ನಾಗಿರುತ್ತೆ ಅಂತಂದೇಳಿ ಸ್ವಲ್ಪ ಅದ್ರ ಜೊತೆಗೆ ಟೀ ಕಾಸ್ಕೊಂಡಿದ್ವಿ. ಸೊ ಈರುಳ್ಳಿ ಪಕೋಡ ಮಾಡ್ಕೊಂಡಿದ್ವಿ. ಮೆಣ್ಸಿನ್ಕಾಯಿದು ನಮ್ಮ ಮನೇಲಿ ಮಕ್ಕಳಿದಾರಲ್ವ, ಅದನ್ನು ಅಷ್ಟಾಗಿ ಇಷ್ಟಪಟ್ಟು ತಿನ್ನಲ್ಲ. ಸೊ ಆ ಕಾರಣಕ್ಕೋಸ್ಕರ ನಾವು ಈರುಳ್ಳಿ ಬಜ್ಜಿನ ಮಾಡ್ಕೊಂಡಿದ್ವಿ. ತುಂಬ ಟೇಸ್ಟಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಚಳಿಗೆ ಬಿಸಿ ಬಿಸಿಯಾಗಿ ಕುರುಮ್ ಕುರುಮ್ ಅನ್ನೋ ರೀತಿ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ಮಳೆ ಜೊತೆಗೆ ಬಜ್ಜಿ ಅನ್ನೋ ರೀತೀಲಿ ನಾವೇ ಒಂದು ಹೊಸ ಲೈನನ್ನು ಕ್ರಿಯೇಟ್ ಮಾಡಿಬಿಟ್ಟು ನಾವು ಬಜ್ಜಿನ ಮಾಡ್ಕೊಂಡ್ವಿ. ಅದು ಆದಮೇಲೆ ನನ್ನ ಮಕ್ಕಳು ನಮ್ಮ ಮನೆಯವರು ಆಚೆ ಕುಂತಿದ್ರು. ಸೊ ಅವ್ರಿಗೂ ಹಾಕ್ಕೊಟ್ಟೆ ಒಂದು ಫಸ್ಟ್ನೇ ಒಂದು ಇಬ್ಬೆ ತೆಗೆದಾಗ. ಸೊ ಅವರು ಸ್ವಲ್ಪ ಟೇಸ್ಟ್ ಮಾಡಿ ಹೇಳಿದರು ಚೆನ್ನಾಗಿದೆ ಅಂತೇಳಿ. ಸೊ ಚಳಿಗೆ ತುಂಬ ಚೆನ್ನಾಗಿತ್ತು ಅದು. ಸೊ ನಮ್ಮ ಮನೆಯವರು ನನ್ನ ಮಕ್ಕಳು ಎಲ್ಲರೂ ತಿಂತಾಯಿದ್ರು. ಅದು ಆದಮೇಲೆ ಇವಾಗ ಇದು ನೆಕ್ಸ್ಟ್ ಡೇ ಬ್ಲಾಗು. ಸೊ ಇದು ಚಿತ್ರದುರ್ಗಕ್ಕೆ ಹೋಗಿದ್ವಿ. ಅಲ್ಲೊಂದು ಅಂಗಡಿಗೆ ನನ್ನ ಮಗನಿಗೆ ಜರ್ಕಿನ್ ತಗೊಳೋಣ ಅಂತ ಹೋಗಿದ್ವಿ. ಸೊ ಅಲ್ಲಿ ಕೂತ್ಕೊಂಡು ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡೆ ಅಷ್ಟೇ. ಚಿಕ್ಕ ಮಕ್ಕಳು ಡ್ರೆಸ್ಸನ್ನು ಹಾಕಿದ್ರು, ತುಂಬ ಚೆನ್ನಾಗಿತ್ತು ಅಂತ. ಅದು ಆದಮೇಲೆ ಇದು ಏಳು ಸುತ್ತಿನ ಮಲ್ಲಿಗೆ ಹೂವು. ಸೊ ನಮ್ಮ ಹೊಲ್ದ ಹತ್ರ ಪಕ್ಕದೊಲ್ದಲ್ಲಿ ಬಿಡುತ್ತೆ ಅದು, ನಮ್ಮ ಹೊಲದಲ್ಲಿ ಬಿಡಲ್ಲ ಇದು ಏಳು ಸುತ್ತಿನ ಮಲ್ಲಿಗೆ ಹೂವು. ಸೊ ಅವ್ರ ಹೊಲದಲ್ಲೇ ಬಿಡುತ್ತೆ. ಅವ್ರ ಮನೇಲಿ ಹೆಣ್ಮಕ್ಳು ಇಬ್ಬರು ಗಂಡು ಮಕ್ಕಳು, ಅವರಿಗೆ ಹೆಣ್ಮಕ್ಳು ಇಲ್ಲದೆ ಇರೋ ಕಾರಣ ಮತ್ತು ಆಯಮ್ಮನು ಮನೆ ತಿರುಪ್ತಿಗೆ ಹೋದಾಗ ಕೂದಲು ಕೊಟ್ಟು ಬಂದಿದ್ದರು. ಸೊ ಹೂವು ಯಾರೂ ಮುಡೋದಿಲ್ಲ, ತುಂಬ ಜಾಸ್ತಿ ಬಿಡುತ್ತೆ ಅವರ ಗಿಡದಲ್ಲಿ ಹೂವು. ಸೊ ಆ ಕಾರಣಕ್ಕೋಸ್ಕರ ಆ ಹೂವನ್ನ ನನ್ನ ಮಗಳು ನಾನು ಮುಟ್ಕೊಳ್ಳೋಣ ಅಂಥೇಳಿ ಅದನ್ನು ನಮ್ಮಮ್ಮ ಕಿತ್ಕೊಂಡು ಬಂದಿದ್ದರು. ಸೊ ಅದನ್ನು ನಾನು ಕಟ್ತಾ ಇದ್ದೆ. ಮತ್ತು ಅದು ತೊಟ್ಟು ತುಂಬ ಚಿಕ್ಕದಾಗಿತ್ತು, ಕಟ್ಟೋದಕ್ಕೂ ಸಹಿತ ಬರುತ್ತಾ ಹೆಂಗೋ ಅಂತ ನಮ್ಮಮ್ಮ ಹೇಳ್ತಾ ಇದ್ದರು. ಸೊ ಅದಾದಮೇಲೆ ಎಲ್ಲ ಬರುತ್ತೆ, ನಾನು ಕಟ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಹೂವನ್ನು ಕಟ್ತಾ ಇದ್ದೆ. ಏಳು ಸುತ್ತಿನ ದುಂಡು ಮಲ್ಲಿಗೆ ತುಂಬ ಖುಷಿ, ಇದು ತುಂಬ ಇಷ್ಟ ನನಗೆ. ತುಂಬ ಸ್ಮೆಲ್ ಕೂಡ ಇರುತ್ತೆ, ತುಂಬ ಚೆನ್ನಾಗಿತ್ತು. ಸೊ ಅದನ್ನು ಕಂಪ್ಲೀಟಾಗಿ ಎಲ್ಲನೂ ನಾನು ಒಬ್ಬಳೇ, ನಮ್ಮಮ್ಮ ಕೂತ್ಕೊಂಡು ಟಿ ವಿ ನೋಡ್ತಾಯಿದ್ರು. ಸೊ ನಾನು ಹೂವು ಕಟ್ಕೊಳ್ತಾ ನಮ್ಮ ಅಮ್ಮನ ಹತ್ರ ನನ್ನ ಮಕ್ಳ ಹತ್ರ ಮಾತಾಡ್ಕೊಳ್ತಾ ಸೊ ಹೂವನ್ನು ಕಟ್ತಾ ಇದ್ದೆ. ಮತ್ತು ನೀವೇ ಹೇಳಿ, ಹೆಣ್ಮಕ್ಳಿಗೆ ಯಾರಿಗೆ ಹೂವು ಅಂದರೆ ಇಷ್ಟ ಇಲ್ಲ? ಎಲ್ರಿಗೂ ಇಷ್ಟ ಆದೇ ಆಗುತ್ತೆ. ಅದರಲ್ಲೂ ಮಲ್ಲಿಗೆ ಹೂವನ್ನ ಜಡೆ ಉದ್ದಕ್ಕೂ ಮುಟ್ಕೊಳ್ಳೋದು ಅಂತ ಇದೆಯಲ್ವ, ಆ ಥರ ಖುಷಿ ಎಲ್ಲೂ ಸಿಗಲ್ಲ. ಸೊ ಇವಾಗ ಸಿಟಿಯಲ್ಲೆಲ್ಲಾದರೆ ದುಡ್ಡು ಕೊಟ್ಟು ತೊಗೊಳ್ತಾರೆ, ಒಂದಿನ ರೇಟ್ ಕಡಿಮೆ ಇರುತ್ತೆ, ಒಂದಿನ ರೇಟ್ ಜಾಸ್ತಿ ಇರುತ್ತೆ. ಬಟ್ ಹಳ್ಳಿ ಕಡೆ ಒಂದೊಂದು ಗಿಡ ಹಾಕ್ಕೊಂಡಿರ್ತಾರೆ. ಸೊ ಮನೇಲಿರೋ ಹೆಣ್ಮಕ್ಳು ಮುಟ್ಕೊಳ್ಳೋಕ್ಕಾದ್ರೂ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಹಳ್ಳಿ ಕಡೆ ಎಲ್ಲರ ಮನೆಯಲ್ಲೂ ಒಂದೊಂದು ಹೂವಿನ ಗಿಡ, ದುಂಡು ಮಲ್ಲಿಗೆನೇ ಅಂತಲ್ಲ, ಕನಕಾಂಬ್ರ, ಒಂದು ಗುಲಾಬಿ ಗಿಡನಾದರೂ ಹಾಕ್ಕೊಂಡಿರ್ತಾರೆ. ಒಂದು ಹೂವು ಬಿಟ್ಟರೆ ಮನೇಲಿರೋ ಹೆಣ್ಮಗಳು ಆ ಹೂವು ಮುಟ್ಕೊಳ್ತಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಹಳ್ಳಿಯಲ್ಲಿ ಎಲ್ಲರ ಮನೆಯಲ್ಲೂ ಒಂದೊಂದು ಹೂವಿನ ಗಿಡ ಇದ್ದೇ ಇರುತ್ತೆ. ಇವಾಗಲೂ ಸಿಟೀಲಿ ಸ್ವಂತ ಮನೆ ಇರೋರು ಮುಂದೆ ಗಾರ್ಡನ್ ಥರ ಮಾಡ್ಕೊಂಡಿರೋರು ಸಹಿತ ಹೂವಿನ ಸಸಿನ ಹಾಕ್ಕೊಳ್ತಾರೆ. ಬಟ್ ಸಿಟೀಲಿ ಇರೋರಿಗೆ ಸ್ವಲ್ಪ ಟೈಮ್ ಸಿಗಲ್ಲ, ಹೂವು ಕಟ್ಕೊಂಡು ಬಿಡಿಸಿ ಕಟ್ಕೊಂಡು ಅದನ್ನು ಮುಟ್ಕೊಳ್ಬೇಕು. ಆಲ್ಮೋಸ್ಟ್ ಆಲ್ ಸ್ವಲ್ಪ ಜನಕ್ಕೆ ಸಿಗುತ್ತೆ.
ಎಲ್ರಿಗೂ ಅದು ಸಿಟಿಲಿರೋರಿಗೆ ಟೈಮ್ ಸಿಗಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಮತ್ತು ಇನ್ನೊಂದು, ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಇರ್ತಾರೆ, ಮನೇಲಿರೋರು ಇರ್ತಾರೆ. ಮನೇಲಿರೋರ್ಗಾದ್ರೂ ಇನ್ನೂ ಕೆ ತುಂಬ ಕೆಲಸ ಇರುತ್ತೆ. ಸೊ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಅಲ್ಲೂ ಹೋಗಿ ಬಂದು ಮಾಡಿ ಮನೇಲಿ ಅಡುಗೆ ಎಲ್ಲ ಮಾಡೋಷ್ಟು ಅಷ್ಟು ಪೇಷನ್ಸ್ ಇದ್ದಿದ್ದೇ ಹೆಚ್ಚು. ಅದ್ರ ಮೇಲ್ಗಡೆ ಹೂವೆಲ್ಲ ಕಟ್ಕೊಂಡು ಅದೆಲ್ಲ ಮುಟ್ಕೊಳ್ಬೇಕು, ಆ ಥರ ಪೇಷನ್ಸ್ ಅಂತೂ ಅವರಿಗೆ ಇರೋದೇ ಇಲ್ಲ. ಸೊ ಆ ಕಾರಣಕ್ಕಾಗಿಯೂ ಸಿಟಿಲಿರೋ ಹೆಣ್ಮಕ್ಳಿಗೆ ಟೈಮ್ ಸಿಗಲ್ಲ ಅಂತಂದೇ ಹೇಳ್ಬೋದು. ಅದು ಆದಮೇಲೆ ಫುಲ್ಲು ಕಂಪ್ಲೀಟಾಗಿ ಕಟ್ಟಿದಾದಮೇಲೆ ಕಂಪ್ಲೀಟಾಗಿ ಎಲ್ಲನೂ ಕಟ್ಟಿದೆ. ತುಂಬ ಖುಷಿ ಆಯಿತು ನನಗೆ. ಮಲ್ಲೆ ಹೂವು ಅಂದರೆ ತುಂಬ ಇಷ್ಟ ನನಗೆ. ಸೊ ಅಂದರೆ ಇಷ್ಟ, ಬಟ್ ಮುಟ್ಕೊಂಡಾಗ ಅಷ್ಟು ಸ್ಮೆಲ್ಲು, ಬಸ್ಸಲ್ಲೆಲ್ಲ ಜರ್ನಿ ಮಾಡೋದಿದ್ರೆ ಆ ಸ್ಮೆಲ್ಲಿಗೆ ಸ್ವಲ್ಪ ತಲೆನೋವು ಜಾಸ್ತಿ. ಸೊ ಹಂಗಾಗಿ ನಾನು ಜರ್ನಿ ಮಾಡ್ಬೇಕಾದ್ರೆ ಹೂವನ್ನು ಮುಡೋದು ಕಡಿಮೆ, ಆದರೂ ಇಷ್ಟ. ಸೊ ನೋಡಿ ಇಷ್ಟೊಂದು ಆಗಿತ್ತು, ಸ್ವಲ್ಪ ಸ್ವಲ್ಪ ಸಿಕ್ಕಿತ್ತು. ನಾನು ಅವಿನ್ನು ಎಷ್ಟಾಗ್ತವೆ ಅಂದ್ಕೊಂಡೆ, ಏನಿಲ್ಲ ಅಂದರೂ ಒಂದು ಅರ್ಧ ಮಾರಷ್ಟು ದುಂಡು ಮಲ್ಲಿಗೆ ಮೊಗ್ಗನ್ನು ನಾನು ಕಟ್ಟಿದ್ದೆ. ಸೊ ನನ್ನ ಮಗಳೂ ಇವಾಗ ಅಂಗನವಾಡಿಗೆ ಹೋಗೋ ಕಾರಣ ನನ್ನ ಮಗಳಿಗೂ ಜುಟ್ಟಾಕ್ಬಿಟ್ಟು ಮೂಡ್ಸೋಣ ಅಂತಂದೇಳಿ ನಾನು ಕಟ್ಟಿದೆ. ನನ್ನ ಮಗಳು ಚೆನ್ನಾಗಿದ್ರೆ ಸಾಕು ಅಷ್ಟೇ ನನಗೆ. ಅವಳು ಚಂದ ಅಂದ ಚಂದ ರೆಡಿ ಮಾಡಿಬಿಟ್ಟು ಅಂದ ಚಂದ ನೋಡೋದಂದರೆ ತುಂಬ ಇಷ್ಟ. ಸೊ ನೋಡಿ ನನ್ನ ಮಗಳು ಫೋನಲ್ಲಿ ಬೆಂಡೆಕಾಯಿ ತೊಂಡೆಕಾಯಿ ಅನ್ನೋ ಒಂದು ಸಾಂಗನ್ನು ಹಾಕೊಂಡು ಅದಕ್ಕೆ ಡ್ಯಾನ್ಸ್ ಮಾಡ್ತಿದ್ಲು. ಅವ್ರು ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ಇವಾಗ ಒಂದು ವಾರದಿಂದ ಅಂಗನವಾಡಿಗೆ ಹೋಗ್ತಾ ಇದ್ದಾಳೆ, ತುಂಬ ಖುಷಿಯಾಗುತ್ತೆ. ಸೊ ಏನು ಕಾಟ ಮಾಡಲ್ಲ, ಏನಿಲ್ಲ, ಅಷ್ಟು ನೀಟಾಗಿ ಹೋಗ್ತಾಳೆ. ಅದು ಆದಮೇಲೆ ನೈಟು ಡಿನ್ನರ್ಗೆ ನಾವು ಒಂದು ಸ್ಪೆಷಲ್ ರೆಸಿಪಿ, ನಮ್ಮ ಕಡೆಗೆ ಸ್ಪೆಷಲ್ ಸಾರು, ಬೇರೆ ಕಡೆ ಎಲ್ಲ ನಮ್ಮವ್ರ ಊರ ಕಡೆ ಎಲ್ಲ ಇದು ಕಾಮನ್ನು. ಇದು ತಂಬುಳಿ ಅಂತ ನಾವು ನಮ್ಮ ಕಡೆಗೆ ಮಾಡ್ತೀವಿ. ಒಂದೊಂದು ಊರ ಕಡೆಗೆ ಹುಣಸೆ ಹುಳಿ, ಕೆಂಬುಳಿ ಈ ಥರ ಹಲವಾರು ಹೆಸರುಗಳಿಂದ ಕರೀತಾರೆ. ಬಟ್ ನಾವು ತಂಬುಳಿ ಅಂತ ಕರಿತೀವಿ ಇದನ್ನು. ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಊಟಕ್ಕೆ, ಒನ್ ಟೈಮ್ ಊಟಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಯಾಕೆಂದರೆ ಇದು ಯಾವುದೇ ರೀತಿ ಬಿಸಿ ಮಾಡಲ್ಲ, ಒಗ್ಗರಣೆ ಮಾಡಲ್ಲ. ಸೊ ಆ ಕಾರಣದಿಂದ ಒಂದು ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ಕಡಲೆ ಬೀಜ, ಕಾಯಿ, ಒಣಮೆಣ್ಸಿಕಾಯಿ, ಜೀರಿಗೆ, ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ಉಪ್ಪು, ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಅದು ಆಪ್ಷನಲ್. ಇಷ್ಟನ್ನು ಹಾಕಿ ಮಿಕ್ಸಿಗೆ ಹಾಕ್ಬಿಟ್ಟು ನುಣ್ಣಗೆ ಮಾಡ್ಕೊಂಡು ಅದಕ್ಕೆ ನಮಗೆ ಯಾವ ಹಂತಕ್ಕೆ ಯಾವ ಅದಕ್ಕೆ ಸರಿಯಾಗಿ ನೀರು ಬೇಕೋ ಆ ಅದಕ್ಕೆ ಸರಿಯಾಗಿ ಹಾಕೊಳ್ಳೋದು. ಸ್ವಲ್ಪ ಗಟ್ಟಿ ಇದ್ರೇ ಟೇಸ್ಟ್ ಚೆನ್ನಾಗಿ. ಸೊ ಅಷ್ಟೆಲ್ಲ ಅದನ್ನು ರುಬ್ಬಿ ಅದನ್ನು ಮಿಕ್ಸ್ ಮಾಡ್ಕೊಂಡು ನಾವು ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನೀರು ಹಾಕ್ಯಂಡು ಆದಮೇಲೆ ಅದಕ್ಕೆ ಈರುಳ್ಳಿ, ಹಸಿ ಈರುಳ್ಳಿನೇ ಹೆಚ್ಚಿ ಹಾಕ್ತೀವಿ. ಯಾವುದೇ ರೀತಿ ಒಗ್ಗರಣೆ ಕೊಡಲ್ಲ, ಹಸಿ ಈರುಳ್ಳಿನೇ ಹೆಚ್ಚಿ ಹಾಕ್ತೀವಿ. ಅದಾದಮೇಲೆ ಇದಕ್ಕೆ ಬೇಕು ನಮಗೆ ಅಂತಂದರೆ ಕಡಲೆಕಾಳನ್ನು ಹುರಿದ್ಬಿಟ್ಟು ಹಂಗೆ ಹಾಕ್ಕೊಳ್ಬೋದು. ಅದು ಒಂಥರ ಸ್ವಲ್ಪ ನೆಂದಿರುತ್ತೆ, ಸ್ವಲ್ಪ ಗಟ್ಟಿ ಇರುತ್ತೆ, ಕಟ್ಟಿ ಕಟ್ಟಿ ಅಂತ ಸಿಗ್ತಾ ಇರುತ್ತೆ. ಅದು ಈ ಸಾರಿಗೆ ತುಂಬ ಟೇಸ್ಟು. ಸೊ ಈ ಸಾರನ್ನ ನಮ್ಮೂರ ಕಡೆ ಜಾಸ್ತಿ ಮಾಡ್ತಾರೆ ಒನ್ ಟೈಮಿಗೆ, ನೈಟ್ ಟೈಮಲ್ಲಿ. ಸೊ ಈ ಸಾಂಬಾರ್ಗೇನು ಇಲ್ಲ ಅಂದ ಕಾರಣ ಅರ್ಜೆಂಟಿಗೆ ಆಗಬೇಕು ಅಂದಾಗ ಈ ಸಾಂಬಾರನ್ನ ಮಾಡ್ತಾರೆ. ಸೊ ನಾನು ಸಹಿತ ಇಲ್ಲಿ ಕಡಲೆಕಾಳೇನೆ ಹಾಕಲ್ಲ, ಬರೀ ಈ ಥರ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿ ನಾನು ಒನ್ ಟೈಮು ನೈಟು ಡಿನ್ನರ್ಗೆ ಸೊ ಈ ಥರ ಸಾಂಬಾರನ್ನ ನಾನು ಮಾಡ್ಕೊಳ್ತಿರ್ತೀನಿ. ಸೊ ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much.